bjp ಆಡಳಿತವಿರುವ ಭಾರತದಲ್ಲಿ ಅಂಬೇಡ್ಕರ್ ಅವರನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ಳುವುದು ಯಾಕೆ ಬಹಳ ಅಗತ್ಯ? ಕುದುರೆ ಹತ್ತಿದ್ದಕ್ಕಾಗಿ ಯುವಕರು ಹೊಡೆಯಲ್ಪಡ್ತಿರುವಾಗ ಅಂಬೇಡ್ಕರ್ ಹೆಸರನ್ನ ಪುನರಾವರ್ತಿಸುವುದು ಯಾಕೆ ಅಗತ್ಯ? ಅಂಬೇಡ್ಕರ್ ಬಗ್ಗೆ bjp ಗೆ ಯಾಕಿಷ್ಟೊಂದು ಭಯ? ವಿರೋಧ ಪಕ್ಷಗಳು ಅಂಬೇಡ್ಕರ್ ಹೆಸರನ್ನ ಪುನರಾವರ್ತನೆ ಮಾಡೋದ್ರಿಂದ bjp ಗೆ ಅಸುರಕ್ಷಿತ ಭಾವನೆ ಯಾಕೆ? bjp ಗೆ ಅಂಬೇಡ್ಕರ್ ಹೆಸರು ಅಂದ್ರೆ ಭಯಾನ ಅಥವಾ ಅವರ ವಿಚಾರಗಳು ಅಂತಂದ್ರೆ ಭಯಾನ? ಮೋದಿ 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 ಅನ್ನುತ್ತಿರುವ ಪಕ್ಷಕ್ಕೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದರ ಬಗ್ಗೆ ಯಾಕೆ ಸಮಸ್ಯೆ? ನೆಹರು ಮತ್ತು ಅಂಬೇಡ್ಕರ್ ನಡುವಿನ ಸಂಬಂಧಗಳೇನು? ನೆಹರು ಸಂಪುಟಕ್ಕೆ ಅಂಬೇಡ್ಕರ್ ಯಾಕೆ ರಾಜೀನಾಮೆ ಕೊಟ್ಟಿದ್ರು? ಹಿಂದೂ ಸಂಹಿತೆ ಮಸೂದೆ ವಿಫಲವಾದ ಕಾರಣ ಅಂಬೇಡ್ಕರ್ ರಾಜೀನಾಮೆ ನೀಡಿದ್ರು ಅನ್ನೋದು ನಿಜ ಅಲ್ವಾ? ಹಿಂದೂ ಸಂಹಿತೆ ಮಸೂದೆಯನ್ನ ಆರ್ ಎಸ್ ಎಸ್ ವಿರೋಧ ಮಾಡಿತ್ತು ಅನ್ನೋದು ಕೂಡ ನಿಜ ಅಲ್ವಾ? ಅಂಬೇಡ್ಕರ್ ರಾಜೀನಾಮೆ ಕೊಟ್ಟಾಗ ನೆಹರು ಅವರು ಹೇಗೆ ಪ್ರತಿಕ್ರಿಯೆ ಕೊಟ್ಟಿದ್ರು? ಅಂಬೇಡ್ಕರ್ ಅವರಿಗೆ ತಾನು ಹತ್ತಿರವಾಗಿರೋದಾಗಿ bjp ಹೇಳ್ಕೊಳ್ಳೋದಾದ್ರೂ ಹೇಗೆ? ಇದು ಎಷ್ಟು ಅತಿರೇಕದ ಮಾತು? ಅಂಬೇಡ್ಕರ್ ಬಗ್ಗೆ ಗೃಹ ಸಚಿವ amit shah ಆಡಿರುವ ತೀರಾ ಆಕ್ಷೇಪಾರ್ಹ ಮಾತುಗಳು ದೊಡ್ಡ ವಿವಾದವಾಗಿರುವ ಹಿನ್ನೆಲೆಯಲ್ಲಿ ಈ ಪ್ರಮುಖ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ಅಂಬೇಡ್ಕರ್ ಬಗ್ಗೆ, ಅವರ ಆಶಯಗಳ ಬಗ್ಗೆ, bjp ಸಂಘ ಪರಿವಾರಕ್ಕೆ ಇಷ್ಟೊಂದು ಅಸಹನೆ ಯಾಕಿದೆ ಅನ್ನೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಹಾಗೇನೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈ ವಿಚಾರಕ್ಕೆ ಬರೋದಾದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋದೀಗ ಫ್ಯಾಷನ್ ಆಗ್ಬಿಟ್ಟಿದೆ ಅಂತ amit shah ಹೇಳಿದ್ದು ದೊಡ್ಡ ವಿವಾದವನ್ನೇ ಸೃಷ್ಟಿ ಮಾಡಿದೆ. ಅಂಬೇಡ್ಕರ್ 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 ಅಂತ ಆರು ಬಾರಿ ಪುನರಾವರ್ತಿಸಿ ಅದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಅವರು ಹೇಳಿದ್ರು. ಅಂಬೇಡ್ಕರ್ ಹೆಸರನ್ನ ಪ್ರಸ್ತಾಪ ಮಾಡ್ತಾ ವಿಪಕ್ಷಗಳು ಸರ್ಕಾರವನ್ನ ಕುಟುಕೋದ್ರ ಬಗ್ಗೆ ಎಂಥದ್ದೋ ಭಯ, ಆತಂಕ ಅವರನ್ನ ಕಾಡಿದ ಹಾಗಿದೆ ಅನ್ನೋದು ಸ್ಪಷ್ಟ. ಅಂಬೇಡ್ಕರ್ ಹೆಸರನ್ನ ಹೇಳೋದು ಫ್ಯಾಷನ್ ಆಗ್ಬಿಟ್ಟಿದೆ, ಅಷ್ಟು ಬಾರಿ ದೇವರ ನಾಮಸ್ಮರಣೆ ಮಾಡಿದ್ರೆ ಏಳು ಜನ್ಮದವರೆಗೆ ಸ್ವರ್ಗವಾದ್ರೂ ಸಿಗ್ತಾ ಇತ್ತು ಅಂತ amit shah ಹೇಳಿದ್ರು.
मान्यवर, अभी एक फैशन हो गया है, अभी एक फैशन हो गया है, Ambedkar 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 Ambedkar. इतना नाम अगर भगवान का लेते तो सात जन्मों तक स्वर्ग मिल जाता।
ಅಂಬೇಡ್ಕರ್ ಕುರಿತು ಹೇಳಿಕೆ ನೀಡಿರುವ amit shah ವಿರುದ್ಧ ಟಿಎಂಸಿ ಹಕ್ಕುಚ್ಯುತಿ ನೋಟಿಸ್ ಅನ್ನ ಕೊಟ್ಟಿದೆ. ಟಿಎಂಸಿ ನಾಯಕ ಡೆರೆಕ್ ಓಬ್ರಿಯಾನ್ ಅವರು ರಾಜ್ಯಸಭೆಯಲ್ಲಿ ಕಾರ್ಯವಿಧಾನ ಮತ್ತು ವ್ಯವಹಾರದ ನಡವಳಿಕೆಯ ನಿಯಮಗಳ ನಿಯಮ ನೂರ ಎಂಬತ್ತೇಳರ ಅಡಿಯಲ್ಲಿ amit shah ವಿರುದ್ಧ ವಿಶೇಷಾಧಿಕಾರ ಉಲ್ಲಂಘನೆಯ ನೋಟಿಸ್ ಅನ್ನ ಸಲ್ಲಿಸಿದ್ದಾರೆ. amit shah ಹೇಳಿಕೆ ವಿರೋಧಿಸಿ congress ದೇಶಾದ್ಯಂತ ಪ್ರತಿಭಟನೆ ನಡೆಸಿದೆ. ದಿಲ್ಲಿಯಲ್ಲಿ amit shah ನಿವಾಸದ ಹೊರಗೆ congress ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ರು. ಸಂಸತ್ತಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ನೀಡಿರುವ ಹೇಳಿಕೆ ಸರಿಯಲ್ಲ, amit shah ತಕ್ಷಣವೇ ರಾಜೀನಾಮೆ ಕೊಡಬೇಕು ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಒತ್ತಾಯ ಮಾಡಿದ್ದಾರೆ. ಅಂಬೇಡ್ಕರ್ ಅವರ ಬಗ್ಗೆ ಕಿಂಚಿತ್ತಾದ್ರೂ ಗೌರವ ಇದ್ದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು amit shah ಅವರನ್ನ ಕೂಡಲೇ ತಮ್ಮ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಖರ್ಗೆ ಒತ್ತಾಯಿಸಿದ್ದಾರೆ.
हम चाहते हैं कि हमारे amit shah राजीनामा देना चाहिए और modi जी को अगर थोड़ा सा भी बाबा साहब अंबेडकर के बारे में श्रद्धा है तो रात के बारह बजे के अंदर वो निकाल देना चाहिए, उनको ड्रॉप कर देना चाहिए, हाँ, बर्खास्त।
बर्खास्त कर देना चाहिए।
ಈ ನಡುವೆ bjp amit shah ರಕ್ಷಣೆಗೆ ನಿಂತಿದೆ. ಸ್ವತಃ amit shah ಸುದ್ದಿಗೋಷ್ಠಿ ನಡೆಸಿ ಸ್ಪಷ್ಟನೆ ಕೊಡಬೇಕಾದ ಸಂದರ್ಭನೂ ಬಂದಿದೆ. ತನ್ನ ಹೇಳಿಕೆಯನ್ನ ತಿರುಚಲಾಗಿದೆ ಅಂತ ಅವರು ಹೇಳಿದ್ದಾರೆ.
मित्रों, मैं आज जब आप सबके सामने उपस्थित हुआ हूं तब राज्यसभा में मेरे बयान को तोड़ मरोड़ कर पेश किया गया। मेरा मीडिया के सभी मित्रों से आग्रह है, congress ने सार्वजनिक जीवन में जो पद्धति की है कि बयानों को तोड़ मरोड़ कर पेश करना, हो हल्ला मचाना और भ्रांति खड़ी करना।
ಆದರೆ amit shah ಹೇಳಿಕೆ ವಿಚಾರ ಸಣ್ಣ ಸಂಗತಿಯಲ್ಲ. ವಿಪಕ್ಷ ನಾಯಕರು ಸಂಸತ್ತಿನ ಹೊರಗೂ ಅಂಬೇಡ್ಕರ್ ಫೋಟೋವನ್ನ ಹಿಡಿದು ಪ್ರತಿಭಟನೆಯನ್ನ ನಡೆಸಿದ್ರು. ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ಸಂಜಯ್ ಸಿಂಗ್ ಮೊದಲಾದ ನಾಯಕರು ಇದರಲ್ಲಿ ಪಾಲ್ಗೊಂಡಿದ್ರು. amit shah ಹೇಳಿಕೆ ದಲಿತ ವಿರೋಧಿ ಮತ್ತು ಜಾತಿ ವಿರೋಧಿಯಾಗಿದೆ ಅಂತ ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋದನ್ನ ದೇಶ ಸಹಿಸೋದಿಲ್ಲ ಅಂತ ಸಾಮಾಜಿಕ ಮಾಧ್ಯಮ ತಾಣದಲ್ಲಿ ರಾಹುಲ್ ಗಾಂಧಿ ಬರೆದುಕೊಂಡಿದ್ದಾರೆ. ಬಾಬಾ ಸಾಹೇಬರನ್ನ amit shah ಅವಮಾನಿಸಿರುವುದು ಮತ್ತೊಮ್ಮೆ bjp ಆರ್ಎಸ್ಎಸ್ ತ್ರಿವರ್ಣ ಧ್ವಜವನ್ನ ವಿರೋಧಿಸುತ್ತೆ ಅನ್ನೋದನ್ನ ಸಾಬೀತುಪಡಿಸಿದಂತಾಗಿದೆ. ಆರ್ಎಸ್ಎಸ್ನವರು ಅಶೋಕ ಚಕ್ರವನ್ನು ವಿರೋಧಿಸ್ತಾರೆ ಮತ್ತು ಸಂಘ ಪರಿವಾರದ ಜನ ಮೊದಲ ದಿನದಿಂದಲೇ ಭಾರತದ ಸಂವಿಧಾನದ ಬದಲಿಗೆ ಮನುಸ್ಮೃತಿಯನ್ನ ಜಾರಿಗೆ ತರೋಕೆ ಬಯಸಿದ್ದವರು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಆಮ್ ಆದ್ಮಿ ಪಾರ್ಟಿ ಕೂಡ amit shah ನಿವಾಸದ ಎದುರು ಪ್ರತಿಭಟನೆಯನ್ನ ನಡೆಸಿತು. ಧರಣಿ ಕೂತ ಸಂಜಯ್ ಸಿಂಗ್ ಅಂಬೇಡ್ಕರ್ ಅವರನ್ನ ಅವಮಾನಿಸೋದನ್ನ ಭಾರತ ಸಹಿಸೋದಿಲ್ಲ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಕೇಜ್ರಿವಾಲ್ ಅವರು ಟ್ವೀಟ್ ಮಾಡಿದ್ದು, ಸ್ವರ್ಗ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನ ಇಲ್ಲದೆ ಹೋಗಿದ್ರೆ ಈ ದೇಶದ ದಲಿತರು ಬಡವರಿಗೆ ಬದುಕೇ ಇರ್ತಿರ್ಲಿಲ್ಲ ಅಂತ ಹೇಳಿದ್ದಾರೆ. ಅಂಬೇಡ್ಕರ್ ಹೆಸರು ಹೇಳೋದು ಫ್ಯಾಷನ್ ಅಲ್ಲ, ಅದು ಸಮಾನತೆ, ಸ್ವಾತಂತ್ರ್ಯ, ಸಾಮಾಜಿಕ ಪರಿವರ್ತನೆಯ ಪ್ರತೀಕ ಅಂತ ಸಂಸದ ಆಜಾದ್ ಚಂದ್ರಶೇಖರ್ ಬರೆದುಕೊಂಡಿದ್ದಾರೆ. ಅಂಬೇಡ್ಕರ್ ಅವರನ್ನ ಮೊದಲ ಕ್ಯಾಬಿನೆಟ್ನಿಂದ ಯಾಕೆ ಕೈ ಬಿಡಲಾಯಿತು ಅನ್ನೋ ಪ್ರಶ್ನೆಯನ್ನು ಕೂಡ amit shah ಎತ್ತಿದ್ರು. ಎಸ್ಸಿ ಎಸ್ಟಿ ವಿಚಾರ, ಸರ್ಕಾರದ ವಿದೇಶ ನೀತಿ ಹಾಗೂ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು. ಅದಕ್ಕಾಗಿ ಅವರನ್ನ ಕ್ಯಾಬಿನೆಟ್ನಿಂದ ಕೈ ಬಿಡಲಾಯಿತು ಅಂತ amit shah ಹೇಳಿದ್ರು. ಆಗ ಬಿ ಸಿ ರಾಯ್ ಅವರು ಅಂಬೇಡ್ಕರ್ ಕೈ ಬಿಟ್ಟಿರುವ ಕುರಿತು ನೆಹರೂಗೆ ಪತ್ರ ಬರೀತಾರೆ. ಆಗ ನೆಹರು ಅಂಬೇಡ್ಕರ್ ಹೋದ್ರೆ ಕ್ಯಾಬಿನೆಟ್ಗೇನೂ ನಷ್ಟ ಆಗೋದಿಲ್ಲ ಅಂತ ಪ್ರತಿಕ್ರಿಯಿಸಿದ್ರು ಅಂತ amit shah ಹೇಳಿದ್ರು.
Ambedkar जी को देश की पहली कैबिनेट से इस्तीफा क्यों दे दिया? अंबेडकर जी ने कई बार कहा कि अनुसूचित जातियों और जनजातियों से हुए व्यवहार से मैं असंतुष्ट हूं, सरकार की विदेश नीति से मैं असहमत हूं और आर्टिकल तीन सौ सत्तर से मैं असहमत हूं। इसलिए वो छोड़ना चाहते थे, उनको आश्वासन दिया गया, आश्वासन पूरा नहीं हुआ, उन्होंने इग्नोरेंस के चलते इस्तीफा दे दिया। और एक श्री बी सी रॉय ने पत्र लिखा कि अंबेडकर और राजाजी जैसे दो महानुभाव मंत्रिमंडल छोड़ेंगे तो क्या होगा।
तो नेहरू जी ने उनको जवाब में लिखा है, राजा जी के जाने से तो थोड़ा बहुत नुकसान होगा, ambedkar के जाने से मंत्रिमंडल कमजोर नहीं होता है।
ಅಂಬೇಡ್ಕರ್ ಬಗ್ಗೆ ವಿಪಕ್ಷಗಳಿಗೆ ಪ್ರೀತಿಯೇನೂ ಇಲ್ಲ ಅಂತ ಬಿಂಬಿಸೋಕೆ amit shah ಯತ್ನಿಸಿದ್ರು. ವಿಪಕ್ಷ ದಾಳಿ ಬಳಿಕ ಸ್ವತಃ ಮೋದಿ ಕೂಡ ಸರಣಿ ಟ್ವೀಟ್ ಮಾಡಿದ್ದು ವಿಪಕ್ಷಗಳ ಮೇಲೆ ಹರಿಹಾಯ್ದಿದ್ದಾರೆ. congress ಮತ್ತು ಅದರ ಕೊಳೆತ ಯೋಚನಾ ಲಹರಿ ತನ್ನ ದುರುದ್ದೇಶಪೂರಿತ ಸುಳ್ಳುಗಳು ಹಲವಾರು ವರ್ಷಗಳ ದುಷ್ಕೃತ್ಯಗಳನ್ನ ಮರೆ ಮಾಡಬಹುದು ಅಂತ ಭಾವಿಸಿದೆ. ವಿಶೇಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅವಮಾನವನ್ನ ಅವರು ಮರ್ತಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರ ಪರಂಪರೆಯನ್ನ ಅಳಿಸಾಕೋಕೆ ಮತ್ತು ಎಸ್ಸಿ ಎಸ್ಟಿ ಸಮುದಾಯಗಳನ್ನ ಅವಮಾನಿಸೋಕೆ ಒಂದು ವಂಶದ ನೇತೃತ್ವದ ಒಂದು ಪಕ್ಷ ಸಾಧ್ಯವಿರುವ ಎಲ್ಲ ಕೊಳಕು ತಂತ್ರಗಳಲ್ಲಿ ಹೇಗೆ ತೊಡಗಿದೆ ಅನ್ನೋದನ್ನ ಭಾರತದ ಜನ ಮತ್ತೆ ಮತ್ತೆ ನೋಡಿದ್ದಾರೆ ಅಂತ ಮೋದಿ ಟೀಕಿಸಿದ್ದಾರೆ. ಆದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ amit shah ಹೇಳಿದ್ದು ಸರಿನಾ? ಅದನ್ನ ಮೋದಿ ಬೆಂಬಲಿಸ್ತಾರ, ಸಮರ್ಥನೆ ಮಾಡ್ಕೊಳ್ತಾರ? ಅಂಬೇಡ್ಕರ್ ಮತ್ತು ನೆಹರು ಮಧ್ಯೆ ಏನಾಯ್ತು ಅನ್ನೋದ್ರ ಬಗ್ಗೆ ಹಲವಾರು ಮಾತುಗಳಿವೆ. ಆದ್ರೆ ಅಂಬೇಡ್ಕರ್ ಹೆಸರು ಹೇಳೋದು ಫ್ಯಾಷನ್ ಆಗಿದೆ ಅಂತ ಹೇಳಿದ್ದು ಎಷ್ಟು ಸರಿ? amit shah ಅವರ ಈ ಹೇಳಿಕೆ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರನ್ನೂ ಕೇಜ್ರಿವಾಲ್ ಪ್ರಶ್ನೆ ಮಾಡಿದ್ದಾರೆ. ಸ್ವರ್ಗದ ಮಾತು ಮನುಸ್ಮೃತಿಯ ವಿಚಾರವಾಗಿದೆ ಅಂತ ಖರ್ಗೆ ಟೀಕಿಸಿದ್ದಾರೆ. ಈ ಜನ ಸಂವಿಧಾನವನ್ನ ಗೌರವಿಸೋದಿಲ್ಲ. ಸ್ವರ್ಗ ನರಕಗಳ ಮಾತಾಡುವ ಇವರು ಮನುಸ್ಮೃತಿಯ ಮಾತಾಡ್ತಿದ್ದಾರೆ. ಅದರಲ್ಲಿ ಯಾರ್ಯಾರು ಯಾವ ಜಾತಿಯವರು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಬರೆದಿದೆ. ಈ ಮನಸ್ಥಿತಿ ಮೋದಿ ಸಂಪುಟದ ಮಂತ್ರಿಗಳದ್ದಾಗಿದೆ, ಮೋದಿಯವರದ್ದೂ ಆಗಿದೆ ಅಂತ ಖರ್ಗೆ ಕಿಡಿಕಾರಿದ್ದಾರೆ. ಅವರ ಗುರುಗಳಾದ ಗೋಲ್ವಾಲ್ಕರ್ ಏನ್ ಹೇಳಿದ್ರೋ ಅದನ್ನೇ ಇವರು ಹೇಳ್ತಿದ್ದಾರೆ. ತಮ್ಮ ಶಾಲೆಯ ನಿಯಮವನ್ನ ಪಾಲಿಸ್ತಿದ್ದಾರೆ ಅಂತ ಖರ್ಗೆ ವ್ಯಂಗ್ಯವಾಡಿದ್ದಾರೆ.
कि ये लोग संविधान को नहीं मानते। स्वर्ग और नर्क की जब बात करते हैं तो ये मनुस्मृति की बात करते हैं। इसमें ही लिखा है कि क्या क्या स्वर्ग है, क्या क्या कौन से कौन से जाति कहाँ जाएंगे, क्या पढ़े तो क्या हो जाएंगे। ये मानसिकता मोदी सरकार के कैबिनेट मिनिस्टर्स को और मोदी साहब को भी है। और उसी ढंग से उनके जो गुरु है, जो गोलवलकर गुरुजी या दूसरे जो भी है उनके फाउंडर्स, ये सब लोग, वो लोग भी यही बात बोलते थे। वो उनकी कोई गलती नहीं, जैसे स्कूल में पढ़ते हैं उस स्कूल का नियम उनको पालना पड़ता, उसीलिए उन्होंने ये पाला।
amit shah ಮೇಲಿನ ವಿಪಕ್ಷಗಳ ದಾಳಿಗೆ ಪ್ರತಿಯಾಗಿ ಮೋದಿ ಮಾಡಿರುವ ಟ್ವೀಟ್ಗಳು amit shah ಅವರನ್ನ ಸಮರ್ಥನೆ ಮಾಡುವ ಮಾತುಗಳಾಗಿದೆಯಾ? ಅಂಬೇಡ್ಕರ್ ಹೆಸರು ಹೇಳೋದು ಫ್ಯಾಷನ್ ಅಲ್ಲ ಅನ್ನೋದು amit shah ಅವರಿಗೆ ಮನವರಿಕೆ ಆಗ್ಬೇಕಿದೆ. ಅಂಬೇಡ್ಕರ್ ಅವರ ವಿಚಾರಗಳು ಜನರನ್ನ ತಲುಪಿದಾಗ ಅವರ ಹೆಸರು ಸಾವಿರ ಬಾರಿ ಹೇಳಲ್ಪಡುತ್ತೆ ಮತ್ತು ಅದಕ್ಕಿಂತಲೂ ಹೆಚ್ಚು ಬಾರಿ ಅವರ ವಿಚಾರಗಳ ಬಗ್ಗೆ ಮಾತಾಡಬೇಕಾಗತ್ತೆ. ಇದು ಫ್ಯಾಷನ್ ಅಲ್ಲ, ಬದಲಿಗೆ ಇದು ಇವತ್ತಿನ ಜರೂರು. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ದಲಿತ ಯುವಕ ತನ್ನ ಮದುವೆ ವೇಳೆ ಕುದುರೆ ಏರಿದ್ದಕ್ಕೆ ಸವರ್ಣೀಯರು ಹಲ್ಲೆ ನಡೆಸ್ತಾರೆ. ಮದುಮಗನನ್ನ ಕುದುರೆಯಿಂದ ಇಳಿಸಿದ್ದಲ್ಲದೆ ದಿಬ್ಬಣದಲ್ಲಿ ಪಾಲ್ಗೊಂಡಿದ್ದವರ ಮೇಲೇನೂ ಬುಲಂದ್ ಶಹರ್ನಲ್ಲಿ ಹಲ್ಲೆ ನಡೆಸಲಾಗಿದೆ. ಇಂತಹ ಘಟನೆಗಳ ಬಗ್ಗೆ ಮತ್ತೆ ಮತ್ತೆ ವರದಿಗಳು ಬರ್ತಾನೆ ಇರತ್ತೆ. ಈ ದೇಶದಲ್ಲಿ ದಲಿತರು ತಮ್ಮೆದುರು ತಮಗೆ ಸರಿಸಮನಾಗಿ ನಿಲ್ಲೋದನ್ನ ಸವರ್ಣೀಯರು ಸಹಿಸೋದಿಲ್ಲ ಅನ್ನೋದನ್ನ ದಿನ ಬೆಳಗಾದ್ರೆ ಸಾಬೀತು ಮಾಡ್ತಾನೆ ಇದ್ದಾರೆ. ಹತ್ರಾಸ್ ಅತ್ಯಾಚಾರ ಸಂತ್ರಸ್ತೆಯ ವಿಚಾರದಲ್ಲಿ ಸರ್ಕಾರ ನಾಲ್ಕು ವರ್ಷಗಳ ನಂತರನೂ ಏನನ್ನೂ ಮಾಡಿರದೇ ಇರೋದ್ರ ಬಗ್ಗೆ ರಾಹುಲ್ ಪ್ರಶ್ನೆ ಮಾಡಿದ್ರೆ ಇವರಿಗಿದು ತಪ್ಪಾಗಿ ಕಾಣಿಸುತ್ತಾ? ಮೋದಿ ಸೂಟಿನ ಮೇಲೆ ಮೋದಿ ಮೋದಿ ಅಂತ ಮೇಲ್ನಿಂದ ಕೆಳಗೆವರೆಗೂ ಬರಿಬಹುದು. ಆದ್ರೆ ಅಂಬೇಡ್ಕರ್ ಹೆಸರು ಹೇಳಿದ ಕೂಡಲೇ ಅದು ಫ್ಯಾಷನ್ ಆಗಿ ಇವರಿಗೆ ಕಾಣಿಸೋದು ಬಹಳ ವಿಚಿತ್ರವಾಗಿ ಕಾಣುತ್ತೆ. ನೆಹರು ಎದುರಲ್ಲಿ ಪಟೇಲ್ ಅವರನ್ನ ಅಂಬೇಡ್ಕರ್ ಅವರನ್ನ ತಂದು ನಿಲ್ಲಿಸಿ ಅವರಿಗೆ congress ಅವಮಾನಿಸಿದೆ ಅಂತ ಅರೆಬರೆ ಸತ್ಯವನ್ನ ಹೇಳ್ತಾ ಅಪಪ್ರಚಾರ ಮಾಡೋದು ಮಾತ್ರ ಇವರಿಗೆ ಗೊತ್ತಿದೆಯೇ ಹೊರತು ಸತ್ಯವನ್ನ ಎದುರಿಸೋದು ಗೊತ್ತೇ ಇಲ್ಲ. ಪಟೇಲ್ರು ಮೊದಲ ಪ್ರಧಾನಿ ಆಗ್ಬೇಕಾಗಿತ್ತು, ಆದ್ರೆ ಅವರು ಪ್ರಧಾನಿ ಆಗೋಕೆ congress ಬಿಡ್ಲಿಲ್ಲ ಅಂತ ಸಂಸತ್ತಿನಲ್ಲಿ ಮೋದಿ ಹೇಳಿದ್ದು ವಾಸ್ತವಕ್ಕೆ ಪೂರ್ತಿ ವಿರುದ್ಧವೇ ಆಗಿತ್ತು. ಆಗ ನೆಹರು ವಿರುದ್ಧ ಮುಕ್ತವಾಗಿಯೇ ಟೀಕಿಸಬಲ್ಲ ವಾತಾವರಣ ಇತ್ತು ಮತ್ತು ಎಲ್ಲರೂ ತಮಗನ್ಸಿದ್ದನ್ನ ಮುಕ್ತವಾಗಿಯೇ ಹೇಳಬಲ್ಲವರಾಗಿದ್ರು. ಪರಸ್ಪರ ಭಿನ್ನಮತ ಇರುವಂತೇನೆ ಎಷ್ಟೋ ವಿಷಯಗಳಲ್ಲಿ ಸಹಮತವೂ ಇರ್ತಾ ಇತ್ತು, ಪರಸ್ಪರ ಗೌರವನೂ ಇರ್ತಾ ಇತ್ತು. ಇವತ್ತು ಮೋದಿ ಎದುರು ಉಳಿದವರೆಲ್ಲ ಗೋಣ್ ಹಾಕೋ ಹಾಗೆ ಅವತ್ತು ಯಾರೂ ಯಾರದೇ ಮಾತಿಗೂ ಗೋಣ್ ಹಾಕಿದ್ದಿರ್ಲಿಲ್ಲ. ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದು ಸಾಧ್ಯ ಇತ್ತು. ಆದ್ರೆ ಇದೆಲ್ಲವನ್ನೂ ಮರೆಮಾಚುವ bjp ನೆಹರು ವಿರುದ್ಧ ಪಟೇಲ್ರನ್ನ ಅಂಬೇಡ್ಕರ್ ಅವರನ್ನ ನಿಲ್ಲಿಸಿ ಅವರಿಗೆ congress ನಿಂದ ಅನ್ಯಾಯ ಆಗಿದೆ ಅಂತಾನೆ ಬಿಂಬಿಸುವ ಕೆಲಸವನ್ನ ವರ್ಷಗಳಿಂದ ಮಾಡ್ಕೊಂಡು ಬಂದಿದೆ. ಅದು ಸತ್ಯವಲ್ಲ ಅಂತ ಇಡೀ ಜಗತ್ತಿಗೆ ಗೊತ್ತಿದ್ರು bjp ತನ್ನ ಚಾಳಿಯನ್ನ ಬಿಟ್ಟಿಲ್ಲ. ವಿಪಕ್ಷಗಳ ವಿರುದ್ಧ ಮತ್ತೆ ಮತ್ತೆ ಅದೇ ಹುಸಿ ಅಸ್ತ್ರ ಪ್ರಯೋಗದಲ್ಲೇ bjp ನಿರತವಾಗಿದೆ. ಆದರೆ ಯಾವ ಪಟೇಲ್ರನ್ನ ಹೈಜಾಕ್ ಮಾಡಿಕೊಂಡು congress ವಿರುದ್ಧ ಅಸ್ತ್ರವಾಗಿ ಬಳಸಲಾಗ್ತಿದೆಯೋ ಅದೇ ಪಟೇಲ್ರು ಆರ್ ಎಸ್ ಎಸ್ ವಿರುದ್ಧವಾಗಿ ಏನೇನ್ ಹೇಳಿದ್ರು, ಆರ್ ಎಸ್ ಎಸ್ ವಿಚಾರದಲ್ಲಿ ಪಟೇಲ್ರು ಹೇಗೆ ನಡೆದುಕೊಂಡಿದ್ರು ಅನ್ನೋದನ್ನ bjp ಹೇಳೋದೇ ಇಲ್ಲ. ಸಂಸತ್ತಿನಲ್ಲಿ bjp ನಾಯಕರು ಮಾತಾಡೋದನ್ನ ನೋಡಿದ್ರೆ ಗೊತ್ತಾಗುತ್ತೆ, ನೆಹರು, ಪಟೇಲ್ರು, ಅಂಬೇಡ್ಕರ್ ಕುರಿತಂತೆ ಅವರ ಬಳಿ ಯಾವ ಹೊಸ ವಿಚಾರನೂ ಇಲ್ಲ. ನೆಹರು ಅನ್ಯಾಯ ಮಾಡಿದ್ರು, congress ಅನ್ಯಾಯ ಮಾಡ್ತು, ಅವಮಾನ ಮಾಡ್ತು ಅನ್ನೋದನ್ನೇ ಅವರು ಮತ್ತೆ ಮತ್ತೆ ಹೇಳ್ಕೊಂಡು ಬರ್ತಿದ್ದಾರೆ. ನೆಹರು ಅವರನ್ನ ಟೀಕಿಸೋ ಭರದಲ್ಲಿ ಅಂಬೇಡ್ಕರ್ ಅವರ ಕೊಡುಗೆಗಳನ್ನೂ ಕಡೆಗಣಿಸುವ ಕೆಲಸವನ್ನೇ bjp ಮಾಡ್ತಾನೆ ಬಂದಿದೆ. ಪಟೇಲ್ರು ಮತ್ತು ಅಂಬೇಡ್ಕರ್ ಇಬ್ಬರೂ ದೇಶ ಹಿಂದೂ ರಾಷ್ಟ್ರವಾಗುವುದನ್ನ ತೀವ್ರವಾಗಿ ವಿರೋಧಿಸಿದ್ದವರು. ಆದ್ರೆ ಅದನ್ನ amit shah ಹೇಳ್ತಾರಾ? ಒಂದು ವೇಳೆ ಹಿಂದೂ ರಾಜ್ ಅಸ್ತಿತ್ವಕ್ಕೆ ಬಂದ್ರೆ ಅದು ಈ ದೇಶಕ್ಕೆ ದೊಡ್ಡ ವಿಪತ್ತಾಗೋದ್ರಲ್ಲಿ ಸಂದೇಹ ಇಲ್ಲ ಅಂತಾನೆ ಅವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ರು. ಎಂಥದ್ದೇ ಸ್ಥಿತಿಯಲ್ಲೂ ಹಿಂದೂ ರಾಷ್ಟ್ರ ಆಗೋದನ್ನ ತಡಿಬೇಕಾಗಿದೆ ಅಂತಾನೆ ಅಂಬೇಡ್ಕರ್ ಪ್ರತಿಪಾದಿಸಿದ್ರು. ಇವತ್ತು bjp ಸಂಸದರು ಹಿಂದೂ ರಾಷ್ಟ್ರಕ್ಕೆ ಜೈಕಾಲ ಹಾಕೋ ಮಟ್ಟಿಗೆ bjp ಯ ಕೋಮು ಮನಸ್ಥಿತಿ ಬೆಳೆದು ನಿಂತಿದೆ. ಯಾವುದನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿರೋಧ ಮಾಡಿದ್ರು ಅದನ್ನ bjp ಯವರು ದೇಶದ ಸಂಸತ್ ಭವನದಲ್ಲಿ ನಿಂತು ಮಾಡ್ತಾ ಇದ್ದಾರೆ. ಇದು amit shah ಅವರಿಗೆ ಗೊತ್ತಿಲ್ವಾ? ಹಾಗೆ ಹಿಂದೂ ರಾಷ್ಟ್ರಕ್ಕೆ ಜೈಕಾರ ಹಾಕಿದ bjp ಸಂಸದನ ವಿರುದ್ಧ ಕ್ರಮವನ್ನೇನಾದ್ರೂ ಕೈಗೊಳ್ಳಲಾಯ್ತಾ? ಅಂಬೇಡ್ಕರ್ ಮಾತ್ರವಲ್ಲ, ಪಟೇಲ್ ಕೂಡ ಇದನ್ನ ವಿರೋಧ ಮಾಡಿದ್ರು. ಹಿಂದೂ ರಾಷ್ಟ್ರ ಕುರಿತ ಚರ್ಚೆಯನ್ನ ಅವರು ಹುಚ್ಚು ಅಂತ ಕರೆದಿದ್ರು. ನಮ್ಮದು ಧರ್ಮ ನಿರಪೇಕ್ಷ ರಾಷ್ಟ್ರವಾಗಿದೆ ಅನ್ನೋದನ್ನ ಅವರು ಒತ್ತಿ ಹೇಳಿದ್ರು. ಪ್ರತಿಯೊಬ್ಬ ಮುಸ್ಲಿಮರನ್ನು ಸಮಾನವಾಗಿ ಕಾಣಬೇಕು ಮತ್ತು ಅವರು ಭಾರತದ ನಾಗರಿಕರಾಗುವ ಸಮಾನ ಅಧಿಕಾರವನ್ನ ಹೊಂದಿದ್ದಾರೆ ಅಂತಾನೆ ಪಟೇಲ್ರು ಪ್ರತಿಪಾದಿಸಿದ್ರು. ನೆಹರು ಕ್ಯಾಬಿನೆಟ್ನಿಂದ ಅಂಬೇಡ್ಕರ್ ಹೊರಬರೋದಕ್ಕೆ ಏನೆಲ್ಲ ಕಾರಣ ಆಯ್ತು? ಆನಂದ್ ತೇಲ್ತುಂಬೆ ಬರೆದಿರುವ ಐಕೋನೋಕ್ಲಾಸ್ಟ್ನಲ್ಲಿ ಇರುವ ಹಾಗೆ ಸರ್ಕಾರದ ನೀತಿಯ ಬಗ್ಗೆ ಅಂಬೇಡ್ಕರ್ ಅಸಮಾಧಾನ ಹೊಂದಿರ್ತಾರೆ. ಆದರೆ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಅಂಬೇಡ್ಕರ್ ಬೇಸರ ಹೊಂದಿದ್ರು ಅನ್ನೋದನ್ನ ಮಾತ್ರನೇ amit shah ಎತ್ತಿ ಹೇಳೋದ್ರ ಹಿಂದಿನ ರಾಜಕೀಯವನ್ನ ಅರ್ಥ ಮಾಡ್ಕೊಳ್ಬಹುದು. ಆದರೆ ತೇಲ್ತುಂಬೆ ಪುಸ್ತಕದಲ್ಲಿ ಅಂಬೇಡ್ಕರ್ ರಾಜೀನಾಮೆ ಹಿಂದೆ ಕಾಶ್ಮೀರ ವಿಚಾರ ಇದ್ದಿದ್ರ ಪ್ರಸ್ತಾಪ ಇಲ್ಲ. ಇಂಡಿಯಾ ಆಫ್ಟರ್ ಗಾಂಧಿ ಎಂಬ ರಾಮಚಂದ್ರ ಗುಹಾ ಅವರ ಪುಸ್ತಕದಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನ ಆರ್ ಎಸ್ ಎಸ್ ವಿರೋಧ ಮಾಡಿದ್ರ ಬಗ್ಗೆ ಹೇಳಲಾಗಿದೆ. ಆಗ ದಿಲ್ಲಿಯ ರಾಮ್ಲೀಲಾ ಮೈದಾನದಲ್ಲಿ ನಡೆದ ಸಮ್ಮೇಳನದಲ್ಲಿ ಆರ್ ಎಸ್ ಎಸ್ ನಾಯಕರು ಒಬ್ಬರ ಬೆನ್ನಲ್ಲೊಬ್ಬರು ಅದನ್ನ ಟೀಕಿಸಿದ್ರು. ಅಣುಬಾಂಬ್ ಅಂತ ಅದನ್ನ ಕರೆದಿದ್ರು. ನೆಹರು ಮತ್ತು ಅಂಬೇಡ್ಕರ್ ಚಿತ್ರವನ್ನ ದಹನ ಮಾಡಲಾಗಿತ್ತು. ಹಿಂದೂ ಕೋಡ್ ಬಿಲ್ ಅನ್ನ ಆರ್ ಎಸ್ ಎಸ್ ಯಾಕೆ ವಿರೋಧಿಸ್ತು ಅನ್ನೋದನ್ನ amit shah ಹೇಳೋದೇ ಇಲ್ಲ. ಬಿ ಸಿ ರಾಯ್ ಬರೆದ ಪತ್ರದ ಬಗ್ಗೆ ಮಾತ್ರ ಹೇಳುವ amit shah ಅಂಬೇಡ್ಕರ್ ಅವರಿಗೆ ನೆಹರು ಬರೆದಿದ್ದ ಪತ್ರದ ಬಗ್ಗೆ ಯಾಕೆ ಹೇಳೋದಿಲ್ಲ? ಬಿ ಸಿ ರಾಯ್ಗೆ ನೆಹರು ಬರೆದ ಪತ್ರ ದೀರ್ಘವಾಗಿದ್ದು ಅದರಲ್ಲಿನ ನೆಹರು ಅವರ ಒಂದು ವಾಕ್ಯವನ್ನಷ್ಟೇ ತೆಗೆದುಕೊಂಡು amit shah ಸಂಸತ್ತಿನಲ್ಲಿ ದಾರಿ ತಪ್ಪಿಸ್ತಾರೆ. ಸಂಪುಟ ಬಿಡೋರನ್ನ ಬಿಟ್ಟು ಹೊಸದಾಗಿ ನೇಮಕ ಮಾಡಬೇಕಾದವರ ಬಗ್ಗೆ ಪತ್ರ ಗಮನ ಕೊಡುತ್ತೆ. ಇದೇ ವೇಳೆ ಅಂಬೇಡ್ಕರ್ ಅವರಿಗೂ ನೆಹರು ಅವರು ಬರೆದಿದ್ದು ಅದರ ಉಲ್ಲೇಖವನ್ನ ಯಾಕೆ amit shah ಅವರು ಮಾಡ್ತಾ ಇಲ್ಲ? ಅಂಬೇಡ್ಕರ್ ರಾಜೀನಾಮೆ ಕೊಟ್ಟ ದಿನವೇ ಅವರಿಗೆ ನೆಹರು ಪತ್ರ ಬರೀತಾರೆ. ಅವರ ಬಗ್ಗೆ ಗೌರವ ಹೊಂದಿಲ್ಲದೆ ಇದ್ದಲ್ಲಿ ನೆಹರು ಅವರು ಯಾಕೆ ಪತ್ರ ಬರಿತಾ ಇದ್ರು? ಅಂಬೇಡ್ಕರ್ ಅವರಿಗೆ ಬರೆದ ಪತ್ರದಲ್ಲಿ ನೆಹರು, ನೀವು ರಾಜೀನಾಮೆ ಕೊಡಲಿರುವ ವಿಚಾರ ಪತ್ರಿಕೆಗಳಲ್ಲಿ ಎರಡು ದಿನಗಳ ಹಿಂದೆ ಬಂದಾಗಲೇ ನೋವಾಗಿತ್ತು. ನೀವು ಆರೋಗ್ಯದ ಕಾರಣ ಕೊಟ್ಟಿದ್ದೀರಿ ಮತ್ತು ನಿಮ್ಮ ಆರೋಗ್ಯ ಸರಿಯಿಲ್ಲ ಅನ್ನೋದು ನನಗೂ ಗೊತ್ತಿದೆ. ಹೀಗಿರುವಾಗ ಹುದ್ದೆಯಲ್ಲಿರೋಕೆ ನಿಮ್ಮನ್ನ ಬಲವಂತ ಮಾಡ್ಲಾರೆ. ಇಷ್ಟು ಕಾಲ ನೀವು ನಮ್ಮೊಂದಿಗೆ ಸೇರಿ ಮಾಡಿದ ಕೆಲಸವನ್ನ ಶ್ಲಾಘಿಸಲೇಬೇಕು. ಎಷ್ಟೋ ಬಾರಿ ನಮ್ಮ ನಡುವೆ ಸಹಮತ ಇರಲಿಲ್ಲ, ಆದರೆ ನೀವು ಉತ್ತಮ ಕೆಲಸಗಳನ್ನ ಮಾಡಿದ್ದೀರಿ. ನೀವು ಸಂಪುಟ ಬಿಡ್ತಿರೋದು ದುಃಖಕರ. ಹಿಂದೂ ಕೋಡ್ ಬಿಲ್ ವಿಚಾರದಲ್ಲಿ ನಿಮಗೆ ಬೇಸರವಾಗಿದೆ ಅನ್ನೋದು ಗೊತ್ತಿದೆ. ನೀವು ಅದಕ್ಕಾಗಿ ಹಾಕಿದ್ದ ಪರಿಶ್ರಮ ಬಹಳ ದೊಡ್ಡದು. ಆದರೆ ಸಂಸತ್ತಿನ ನಿಯಮಗಳು ನನ್ನನ್ನ ಕಟ್ಟಿ ಹಾಕಿವೆ. ಎಲ್ಲರ ಒಳಿತಿಗಾಗಿ ರೂಪಿಸಲಾಗಿದ್ದ ಅದರ ಪರ ನನ್ನ ಹೋರಾಟ ಮುಂದುವರಿಯಲಿದೆ ಅಂತ ಹೇಳಿದ್ರು. ಈ ಅಂಶದಿಂದ ಅವರಿಬ್ಬರ ಮಧ್ಯೆ ಪರಸ್ಪರ ಎಂತಹ ಆದರಣೀಯ ಸಂಬಂಧ ಇತ್ತು ಅನ್ನೋದು ಅರ್ಥ ಆಗತ್ತೆ. ಆದ್ರೆ ಇದಿಷ್ಟೂ ವಾಸ್ತವವನ್ನ amit shah ನೋಡಿದ ಹಾಗೆ ನೋಡುವುದು ಸರಿಯಲ್ಲ. ಇಬ್ಬರ ಮಧ್ಯೆ ಭಿನ್ನಮತಗಳಿದ್ರೂ ಕೂಡ ಇಬ್ಬರೂ ಜೊತೆಗೂಡಿ ಬಹುಕಾಲ ಕೆಲಸ ಮಾಡಿದ್ರು ಅನ್ನೋದು ಕೂಡ ಅಷ್ಟೇ ನಿಜ ಆಗಿತ್ತು. ಸಂವಿಧಾನ ಸಭೆಯಲ್ಲೂ ಇಬ್ಬರೂ ವರ್ಷಗಟ್ಟಲೆ ಜೊತೆಯಾಗಿ ಕೆಲಸ ಮಾಡಿದ್ರು. ನೆಹರು ಅವರ ಜೊತೆ ಅಂಬೇಡ್ಕರ್ ಮತ್ತು ಪಟೇಲ್ರು ಮಾತ್ರವೇ ಭಿನ್ನಾಭಿಪ್ರಾಯವನ್ನ ಹೊಂದಿರಲಿಲ್ಲ, ಬೇರೆ ಸದಸ್ಯರು ಕೂಡ ಭಿನ್ನಾಭಿಪ್ರಾಯವನ್ನ ಹೊಂದಿದ್ರು. ಆದ್ರೆ ಇವತ್ತು modi ವಿರುದ್ಧ ಯಾರಾದ್ರೂ ಮಂತ್ರಿಗಳು ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸೋಕೆ ಸಾಧ್ಯನಾ? ಒಂದು ವೇಳೆ ಹಾಗೆ ಮಾಡಿದ್ರೆ ಅವರ ಸ್ಥಿತಿ ಏನಾಗಬಹುದು? ಇವರ ಆಡಳಿತಾವಧಿಯಲ್ಲಿ ದೇಶದ ಐಐಟಿಗಳಲ್ಲಿ ಯಾಕೆ ದಲಿತರು ಹಿಂದುಳಿದವರಿಗೆ ಜಾಗಾನೇ ಇಲ್ಲದಾಗಿದೆ? ಯಾಕೆ ಶೇಕಡ ಎಂಬತ್ತಕ್ಕೂ ಹೆಚ್ಚು ಸಾಮಾನ್ಯ ವರ್ಗದವರೇ ಅಲ್ಲಿ ಹುದ್ದೆಗಳಲ್ಲಿದ್ದಾರೆ? ಯಾಕೆ ನರೇಂದ್ರ modi ಸರ್ಕಾರ ಅಲ್ಲಿ ಮೀಸಲಾತಿಯನ್ನ ಜಾರಿಗೊಳಿಸೋದಕ್ಕೆ ಸಾಧ್ಯ ಆಗಿಲ್ಲ? ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗಿದೆ ಅನ್ನುವ amit shah ಯಾಕೆ ಇವತ್ತಿನ ಉದ್ಯೋಗಗಳಲ್ಲಿ ಎಷ್ಟು ಜನ ದಲಿತರು ಹಿಂದುಳಿದವರು ಇದ್ದಾರೆ ಅನ್ನೋ ಬಗ್ಗೆ ಅಂಕಿಅಂಶಗಳನ್ನ ಕೊಡೋದಿಲ್ಲ? ಇದೆಲ್ಲದರ ಬಗ್ಗೆ ಮಾತನಾಡಿದ amit shah ಅವರು ಎಲ್ಲೆಲ್ಲಿ ಅಂಬೇಡ್ಕರ್ ಸ್ಮಾರಕಗಳನ್ನ ನಿರ್ಮಿಸಲಾಗಿದೆ ಅನ್ನೋದನ್ನ ಹೇಳ್ತಾ ಸಂಸತ್ತಿನಲ್ಲಿ ಅಬ್ಬರ ಮಾಡ್ತಾರೆ. ಹೀಗೆ ಸ್ಮಾರಕಗಳ ಹೆಸರು ಹೇಳಿ ರಾಜಕೀಯ ಮಾಡೋದು ಬೇರೆ, ವಾಸ್ತವದಲ್ಲಿ ದಲಿತರು ಹಿಂದುಳಿದವರ ಬದುಕನ್ನ ಕಟ್ಟಬೇಕಾಗಿರೋದ್ರ ಬಗ್ಗೆ ಯೋಚಿಸುವ ಅಗತ್ಯ ಇದೆ ಅನ್ನೋದು ಬೇರೆ. ಇವತ್ತು ಅಂಬೇಡ್ಕರ್ ಸ್ಮಾರಕಗಳ ಬಗ್ಗೆ ಹೇಳ್ಕೊಳ್ತಿರುವ bjp ಈ ಹಿಂದೆ ಮಾಯಾವತಿ ಅವರ ಸರ್ಕಾರ ಸ್ಮಾರಕಗಳ ನಿರ್ಮಾಣದಲ್ಲಿ ಮುಳುಗಿದ್ದಾಗ ಟೀಕೆ ಮಾಡಿತ್ತಲ್ವಾ? ಅಂಬೇಡ್ಕರ್ ಅಂತ್ಯ ಸಂಸ್ಕಾರ ನಡೆದ ಸ್ಥಳದಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಇಂದು ಮಿಲ್ನ ಪೂರ್ತಿ ಹನ್ನೆರಡು ಪಾಯಿಂಟ್ ಐದು ಎಕರೆ ಭೂಮಿಯನ್ನ ಮಹಾರಾಷ್ಟ್ರ ಸರ್ಕಾರಕ್ಕೆ ಕೊಡೋಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಸರ್ಕಾರ ಸಮ್ಮತಿಸಿತ್ತು. ಆದರೆ ಭೂಮಿ ಹಸ್ತಾಂತರ ಷರತ್ತುಗಳ ಬಗ್ಗೆ ಅನುಮತಿ ನೀಡೋಕೆ modi ಸರ್ಕಾರಕ್ಕೆ ಎರಡ್ ಸಾವಿರದ ಹದಿನಾರರವರೆಗೂ ಸಮಯ ಬೇಕಾಯಿತು. ಅಧಿಕಾರಕ್ಕೆ ಬಂದ ಮೇಲೂ ಎರಡು ವರ್ಷ ಬೇಕಾಯಿತು. ಅದಾದ ನಂತರವೂ ಜಮೀನು ಹಸ್ತಾಂತರ ಆಗುವಾಗ ಮತ್ತೆ ಏಳು ತಿಂಗಳುಗಳು ಕಳೆದಿದ್ವು. ಇದು ಡಾಕ್ಟರ್ ಮನಮೋಹನ್ ಸಿಂಗ್ ಸರ್ಕಾರಕ್ಕೂ ನರೇಂದ್ರ modi ಸರ್ಕಾರಕ್ಕೂ ಇರೋ ವ್ಯತ್ಯಾಸ. ಮತ್ತೂ ಒಂದು ವಿಚಾರ, ಮಹಾರಾಷ್ಟ್ರ ಸರ್ಕಾರಕ್ಕೆ ಭೂಮಿ ಹಸ್ತಾಂತರವಾಗಿದ್ದು ಎರಡ್ ಸಾವಿರದ ಹದಿನೇಳರಲ್ಲಿ. ಆದರೆ ಅದಕ್ಕೂ ಮುಂಚೆನೆ ಎರಡ್ ಸಾವಿರದ ಹದಿನೈದರಲ್ಲಿ modi ಬಂದು ಭೂಮಿ ಪೂಜೆಯನ್ನ ನೆರವೇರಿಸಿದ್ದ ವಿಚಾರ ಮುಂಬೈ ಮಹಾನಗರ ಪ್ರದೇಶ ವಿಕಾಸ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಉಲ್ಲೇಖ ಆಗಿದೆ. ಇವತ್ತು ಸ್ಮಾರಕಗಳ ಬಗ್ಗೆ ಮಾತಾಡ್ತಿರುವ ನರೇಂದ್ರ modi ಸರ್ಕಾರ ಅಂಬೇಡ್ಕರ್ ವಿಚಾರಗಳನ್ನ ಹರಡೋಕೆ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಏನನ್ನಾದ್ರೂ ಮಾಡಿದೆಯಾ ಅನ್ನೋ ಪ್ರಶ್ನೆಯನ್ನ ಕೇಳಲೇಬೇಕಾಗಿದೆ. ಸುಳ್ಳು ಹೇಳಿ ಇತಿಹಾಸದ ಯಾವುದೋ ಒಂದು ಮೂಲೆಯ ಒಂದು ಅಂಶವನ್ನ ಎತ್ಕೊಂಡು, ಪತ್ರದ ಯಾವುದೋ ಒಂದು ಸಾಲನ್ನ ಎತ್ಕೊಂಡು ತಮಗ್ ಬೇಕಾದ ನೆರೇಟಿವ್ ಅನ್ನ ಕಟ್ಟುವ amit shah ಥರದವರಿಗೆ ಅಂಬೇಡ್ಕರ್ ಹೆಸರನ್ನ ಹೇಳೋದು ಫ್ಯಾಷನ್ ಆಗಿಯೇ ಕಾಣುತ್ತೆ. ಮತ್ತೆ ಅಂಥವರು ಅಂಬೇಡ್ಕರ್ ವಿಚಾರಗಳ ಆಳದಲ್ಲಿನ ವೈಚಾರಿಕ ಪ್ರಖರತೆಯನ್ನ ಎದುರಿಸೋದು ಯಾವತ್ತಿಗೂ ಸಾಧ್ಯ ಇಲ್ಲ. ಮತ್ತೊಮ್ಮೆ amit shah ತರದವರು ಸುಳ್ಳುಗಳದ್ದೇ ಮೊರೆ ಹೋಗ್ತಾರೆ, ಸುಳ್ಳುಗಳ ಮರೆಯಲ್ಲೇ ನಿಂತು ರಾಜಕೀಯ ಮಾಡ್ತಾರೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.